ನೀರಾವರಿ ಇಲಾಖೆಯ ಎಡದಂಡೆ ನಾಲೆ ವ್ಯಾಪ್ತಿ ತುಂಗಭದ್ರಾ ವಿಚಾರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನಮ್ಮ ಜೊತೆಗೆ ಪಾಲಾಕ್ಷಿಗೌಡರು, ರಸೂಲ್ ಅವರು, ರಾಜು ಮತ್ತು ಮಲ್ಲಿಕ್ ವಕೀಲರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ತಮಗೂ ಮತ್ತು ಅವರಿಗೆ ಸ್ವಾಗತ ಬಯಸುತ್ತಾ, ಇವತ್ತು ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ, ಮಾನ್ಯ ಮುಖ್ಯ ಅಭಿಯಂತರರು ಮುಂದ್ರೆ ಮುನಿರಾಬಾದ್ ವಲಯ ಇವರಿಗೆ ತುಂಗಭದ್ರಾ ಎಡದಂಡೆ ನಾಲೆ ವ್ಯಾಪ್ತಿಯಲ್ಲಿ ಬರುವ ಜೀರೋ ಕಿಲೋಮೀಟರ್ನಿಂದ ಹಿಡಿದು ನೂರ ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏಳು ಲೆಕ್ಕ ಮಾಪನ ನೀರಿನ ಸರಬರಾಜು ಕೇಂದ್ರಗಳಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸ, ಅದರಲ್ಲಿ ವಿಶೇಷವಾಗಿ ಏಳು ಅಂದರೆ ಎಲ್ಲೆಲ್ಲಿ ಬರ್ತಾವೆ, ನೀರಿನ ಸರಬರಾಜು ಮಾಡಿದರೆ ಆಗಿರ್ತಕ್ಕಂಥ ವ್ಯತ್ಯಾಸಗಳು, ಮೆಜರಿಂಗ್ ಗೇಜ್ ಅರ್ಥ ಆಗ್ತಾ ಇಲ್ಲ.
ಹಾಂ ಸರ್, ಗೇಜ್.
Forty nine sixty nine mile.
ಈಗ ಒಟ್ಟು ಏಳು ಕೇಂದ್ರಗಳಲ್ಲಿ ಮೈಲ್ ನಂಬರ್ ಎರಡು, mile number twenty four, mile number thirty eight, mile number forty seven, mile number sixty, mile number sixty nine ಮತ್ತು mile number one nought four.
ಹ್ಞೂ sir. ಹ್ಞೂ sir. ಹ್ಞೂ ಹ್ಞೂ sir.
ಈ ಏಳು ಜಾಗದಲ್ಲಿ ಈ ಮೆಜರಿಂಗ್ ಗೇಜ್ ಸೆಂಟರ್ ಇರೋದು. ಅಂದರೆ ನೀರಿನ ಪ್ರಮಾಣ ಎಷ್ಟೆಷ್ಟು ಅಳತೆ ಮಾಪನ ಮಾಡೋ ಕೇಂದ್ರಗಳು.
ಅಳತೆ ಮಾಡುವ. ಹ್ಞೂ ಸರ್.
ಈ ಇದರಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಈ ಮೆಜರಿಂಗ್ ಗೇಜ್ನಲ್ಲಿ ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ, ಸರಿಯಾಗಿಲ್ಲ. ಇದನ್ನು ಸರಿಪಡಿಸ್ಬೇಕು ಎಂಬ ಒಂದು ಒತ್ತಾಯವನ್ನು, ಸರಿಪಡಿಸ್ಬೇಕಾದ್ರೂ ಕೂ ಒತ್ತಾಯವನ್ನು ನಾನು ಈ ಹಿಂದಿ ಅವಧಿಯಲ್ಲಿ, ಹಿಂದಿನ ಅವಧಿಯಲ್ಲಿ ಮತ್ತು ಈಗಿನ ಅವಧಿಯಲ್ಲಿ ಕೂಡ ಮುಖ್ಯ ಅಭಿಯಂತರನ್ನ ಪತ್ರ ಬರೆಯುವ ಮೂಲಕ ಮತ್ತು I C C ಸಭೆಯಲ್ಲಿ ಚರ್ಚೆಯಾಗಿ ಇವನ್ನ ಸರಿಪಡಿಸಲೇಬೇಕು ಯಾವುದೇ ಪರಿಸ್ಥಿತಿಯಲ್ಲಿ ಎಂಬ ಒತ್ತಾಯವನ್ನು ಮಾಡಿದ್ವಿ. ಅದು ಮಾಡಿದ ನಂತರ ಸುಮಾರು ಒಂದು ಮೂರು ನಾಲ್ಕು ಸಲ ಇದ್ರ ಬಗ್ಗೆ ವರದಿಯನ್ನು ಸಂಶೋಧನಾ ಕೇಂದ್ರ ಮ ಮುಖ್ಯ ಸಂಶೋಧನಾಧಿಕ ಸಂಶೋಧನಾಧಿಕಾರಿ ಜಲಶಾಸ್ತ್ರ ವಿಭಾಗ ನಂಬರ್ ಒನ್ ಕರ್ನಾಟಕ ಇಂಜಿನಿಯರಿಂಗ್ ಸಂಶೋಧನಾ ಕೇಂದ್ರ ಕೃಷ್ಣಸಾಗರ ಮೈಸೂರು.
ಮುಖ್ಯ ಸಂಶೋಧನಾ.
ಈ ಕರ್ನಾಟಕ ಇಂಜಿನಿಯರಿಂಗ್ ಸಂಶೋಧನಾ ಕೇಂದ್ರ ಕೃಷ್ಣಸಾಗರ ಕರ್ನಾಟಕ ಇಂಜಿನಿಯರಿಂಗ್ ಸಂಶೋಧನಾ ಕೇಂದ್ರ ಕೃಷ್ಣಸಾಗರ ಕಚೇರಿ ಅಲ್ಲಿರೋದು. ಅವ್ರ ಥ್ರೂನೇ ಇವೆಲ್ಲ ಮೆಜರಿಂಗ್ ಗೇಜ್, ಅಳತೆ ಪ್ರಮಾಣ ಎಲ್ಲೆಲ್ಲಿ ಎಷ್ಟೆಷ್ಟು ನೀರು ಬರ್ತಾವೆ, ಏನೇನಿಲ್ಲ, ಎಲ್ಲಿ ವ್ಯತ್ಯಾಸ ಐತೆ ಅದನ್ನ ಸರಿಪಡಿಸಿ ಅವರೇ ಫಿಕ್ಸ್ ಮಾಡಿ ಹೋಗ್ಬೇಕದು. ಇದಕ್ಕೆ ಭಾಳಷ್ಟು ಸಲ ಇದ್ರ ಬಗ್ಗೆ ಚರ್ಚೆ ಆಗಿ, ಸಭೆಯಲ್ಲಿ ಚರ್ಚೆ ಆಗಿ ಒಂದು ಮೂರು ನಾಲ್ಕು ಸಲ ಅವರು ವಿಸಿಟ್ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಾಗ ಒಂದು ಸಲ ಬಂದಾರ, ಎರಡು ಸಾವಿರದ ಇಪ್ಪತ್ತರಾಗ ಒಂದು ಸಲ ಬಂದಾರ, ಎರಡು ಸಾವಿರದ ಇಪ್ಪತ್ತೆರಡರಾಗ ಒಂದು ಸಲ ಬಂದಾರ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಒಂದು ಸಲ ಬಂದಾರ. ಬಂದು ಅವ್ರದ್ದೇ ಆದಂಥ ಒಂದು ವರದಿಯನ್ನು ಸಲ್ಲಿಸಿ, ಅಳತೆ ಮಾಡಿ ವರದಿಯನ್ನು ಸಲ್ಲಿಸಿ, ಇಂತಿಂಥ ಮೈಲ್ ನಂಬರ್ ಎರಡರಲ್ಲಿ ಇಂಥ ಫಾಲ್ಟ್ ಇದೆ, ಮೈಲ್ ನಂಬರ್ ಏಳರಲ್ಲಿ ಇಪ್ಪತ್ತ್ನಾಲ್ಕರಲ್ಲಿ ಇಂಥ ಫಾಲ್ಟ್ ಇದೆ, ಇಷ್ಟು ಡಿಫರೆನ್ಸ್ ಇದೆ ಗೇಜು ಅಂತ ಒಂದು ವರದಿಯನ್ನು ಸಲ್ಲಿಸಿ ಹೋಗಿದ್ದಾರೆ. ಆ ವರದಿ ಆಧಾರದ ಮೇಲೆ ಇನ್ನೂ ಒಂದು ತಲೆ ಮಾಡೋದಿತ್ತದು ಕೊನೆಗೆ. ಎಲ್ಲಿ ಅಂದರೆ ಮೈಲ್ ನಂಬರ್ ತೊಂಬತ್ತರಲ್ಲಿ ಅಲ್ಲಿ ಒಂದೇ ಮಾಡಬೇಕಾಗಿತ್ತು. ಅದು ರೂಪೆ ಅದೇನು ಹಗ್ಗ ಹಾಕಿರ್ತಾರಲ್ಲ, ಹಗ್ಗ ಮುರಿದು ಬಂದಮೇಲೆ ಬಿದ್ದ ಮೇಲೆ ಆ ಮ ನೂರ ನಾಲ್ಕನೇ ಕಿಲೋಮೀಟ್ರು ಮೈಲ್ ನಂಬರ್ ತೊಂಬ ನೂರ ನಾಲ್ಕನೇ ಕಿಲೋಮೀಟ್ರ್ನಲ್ಲಿ ಆ ತೊಂಬತ್ತನೇನು ಇದೈತಲ್ಲ ಅಲ್ಲಿ ಮಾತ್ರ ಅಲ್ಲಿ ಮಾಡೋಕ್ಕಾಗಿದ್ದಿಲ್ಲ ಆವತ್ತಿನ ಸಂದರ್ಭದಾಗ. ಯಾವಾಗ ಎರಡು ಸಾವಿರದ ಹದಿಮೂರರಾಗ ಈ ಇವೆಲ್ಲ ಕೊಟ್ಟು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಮೈಲ್ ನಂಬರ್ ಟೂದಲ್ಲಿ ಅವತ್ತಿನ ಸಂದರ್ಭದಲ್ಲಿ ತ್ರೀ ಪಾಯಿಂಟ್ ಏಯ್ಟ್ ಅವ್ರ ಗೇಜ್ ಅವ್ರು ಕೊಟ್ಟದ್ದು, ವಾಸ್ತವವಾಗಿ ಕಂಡು ಬಂದಿರೋ ತ್ರೀ ಪಾಯಿಂಟ್ ಸಿಕ್ಸ್ ಟು. ಅಂದರೆ ಆ ಮೈಲ್ ನಂಬರ್ ಟೂದಲ್ಲಿ ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ಪಾಯಿಂಟ್ ಇಪ್ಪತ್ತೈದು ಕ್ಯೂಸಿಕ್ ನೀರು ಬರ್ತಾವೆ. ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ಕ್ಯೂಸಿಕ್ ನೀರಲ್ಲಿ ಬಿಟ್ಟರೆ ಗೇಜ್ ಎಷ್ಟು ಇರ್ತೈತೆ ಅಂದ್ರೆ ವಾಸ್ತವವಾಗಿ ಕಂಡು ಬಂದಿರೋದು ಮೂರು ಪಾಯಿಂಟ್ ಸಿಕ್ಸ್ ಟು.
ಹ್ಞೂ
ಅವರು ರಿಪೋರ್ಟ್ ಕೊಟ್ಟಿರೋದು ಜೀರೋ ಪಾಯಿಂಟ್ ಏಯ್ಟ್ ಅಂತ ಕೊಟ್ಟಾರೆ, ವ್ಯತ್ಯಾಸ ಇದೆ ಅಂತ. ಅರವತ್ತೆರಡು ಮತ್ತು ಮೂರು ಮೂರು ಪಾಯಿಂಟ್ ಅರವತ್ತೆರಡು ಕಂಡು ಬಂದಿರೋದು ಅವರಿಗೆ. ಅಲ್ಲಿ ಆ ಗೇಜ್ ತಿದ್ದು ಮಾಡ್ತಾ ಇರೋದು ತ್ರೀ ಪಾಯಿಂಟ್ ಏಯ್ಟ್. ಇನ್ನು ಮೈಲ್ ನಂಬರ್ ಇಪ್ಪತ್ತ್ನಾಲ್ಕರಲ್ಲಿ ಯೋಜನಾಧಿಕಾರಿಗಳು ನೀಡಿದ gauge four point two zero, ಇಲ್ಲೇ ಫೋರ್ ಪಾಯಿಂಟ್ ಫೈವ್ ತೋರಿಸ್ತಾ ಇದೆ. ಎಲ್ಲೇ ಮೈಲ್ ನಂಬರ್ ಇಪ್ಪತ್ತ್ನಾಲ್ಕರಲ್ಲಿ ನಾಲ್ಕು ಸಾವಿರದ ಇನ್ನೂರ ಹದಿನಾರು ಅಂದರೆ ಅಲ್ಲಿಗೆ ಇಪ್ಪತ್ತ್ನಾಲ್ಕು ಕ್ಯೂಸಿಕ್ ನೀರು ಕಡಿಮೆ ಆದಂಗೆ ಅಲ್ಲಿ ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ. ಆಮೇಲೆ ಮೈಲ್ ನಂಬರ್ ಇಪ್ಪತ್ತೆಂಟರಲ್ಲಿ ತ್ರೀ ಪಾಯಿಂಟ್ ಫೋರ್ ಸೆವೆನ್ ಯೋಜನೆ ಅದು ಗೇಜ್ ಕಂಡದ್ದು, ಗೇಜ್ ಮೀಟ್ರ್ನಲ್ಲಿ
ತ್ರೀ ಪಾಯಿಂಟ್ ಮೀಟ್ರು
ಮೀಟ್ರ್ ಮೀಟ್ರ್ ಹಾಂ three point four seven metre. ಇಲ್ಲಿ ಕಂಡು ಬಂದಿದ್ರೆ three point six five metre. ಎಲ್ಲೇ ಮೈಲ್ ನಂಬರ್ ಇಪ್ಪ ಮೂವತ್ತೆಂಟರಲ್ಲಿ ಇಲ್ಲಿ ಮೂರು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಫೋರ್ ಅಂದರೆ ಅಲ್ಲಿಗೆ ಆರುನೂರು ನೀರಿನ ಪ್ರಮಾಣದ ಕ್ಯೂ ಆರುನೂರು ಕ್ಯೂಸಿಕ್ ಡಿಫ್ರೆನ್ಸ್ ಆಗ್ತದೆ. ಎಲ್ಲಿಗೆ? ಮೈಲ್ ನಂಬರ್ ಇಪ್ಪತ್ತ್ನಾಲ್ಕಕ್ಕೆ ಮೈಲ್ ನಂಬರ್ ಮೂವತ್ತೆಂಟಕ್ಕೆ ಮೂರು ಸಾವಿರದ ಆರುನೂರು ಕ್ಯೂಸಿಕ್ ಅಲ್ಲಿ ಡ್ರಾ ಆದಂಗೆ ನೀರು.
ಸರ್ ಸರ್ ಮೂವತ್ತು ಮೂವತ್ತೆಂಟರಾಗ sir three point ಫಾರ್ಟಿ ಸೆವೆನ್ ಇರ್ಬೇಕಾಗಿತ್ತು, ತ್ರೀ ಪಾಯಿಂಟ್ ಅಂದರೆ ಎಕ್ಸಸ್ ಆಯ್ತಲ್ಲ ಸರ್.
ಮೈಲ್ ಹ್ಞೂ ಪಾಯಿಂಟ್ ಸಿಕ್ಸ್ ಫೈವ್ ಅಂದರೆ ಅಲ್ಲಿಗೆ ಮೂರು ಸಾವಿರದ ಆರುನೂರು ಅಂದರೆ ಅಲ್ಲಿಗೆ ಇಲ್ಲಿಗೆ ಆರುನೂರು ಆರುನೂರು ಕ್ಯೂಸಿಕ್ ಡಿಫ್ರೆನ್ಸ್ ಆತವ ನೀರು. ಇದು ಹೇಳ್ತೀನಿ ನಾನು ಆಮೇಲೆ ಮುಂದೆ ಡಿಫ್ರೆನ್ಸ್ ಆಗ. ಮೈಲ್ ನಂಬರ್ ಫಾರ್ಟಿ ಸೆವೆನ್ದ three point five two metre ಇರ್ಬೇಕು. ಅಲ್ಲಿದ್ದದ್ದು ಆ್ಯಕ್ಚುಲಿ ನಮಗೆ ಬಂದಿರೋದು ಅಲ್ಲಿ ಇರ್ಬ ಇಷ್ಟು ಇರ್ಬೇಕಾಗಿತ್ತು, ತ್ರೀ ಪಾಯಿಂಟ್ ತ್ರೀ ಫೈವ್ ಐತೆ, ಕಮ್ಮಿ ಬಂದೈತೆ, ಕಮ್ಮಿ ತೋರಿಸ್ತಾ ಇದೆ ಅಲ್ಲಿ. ಅಂದ್ರೆ ಅಲ್ಲಿಗೆ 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 ಎಷ್ಟು ಡಿಫ್ರೆನ್ಸ್ ಆಯ್ತು ಅಂದರೆ ಎಂಟುನೂರು ಕ್ಯೂಸಿಕ್ ಡಿಫ್ರೆನ್ಸ್ ಆಯ್ತು. ಇಲ್ಲಿ ಇಪ್ಪತ್ನಾಲ್ಕು ಎರಡು ಸಾವಿರದ ನಾನ್ನೂರ ಐವತ್ತೆಂಟು ಕ್ಯೂಸಿಕ್ ಐತೆ ಮೈಲ್ ನಂಬರ್ ಫಾರ್ಟಿ ಸೆವೆನ್ನಾಗ ಅವ್ರ ಪ್ರಕಾರ. ಮೂರು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಮೇಲಿನ ಗೇಜ್ ಅಂದರೆ ಎಂಟುನೂರು ಕ್ಯೂಸಿಕ್ ಹೆಚ್ಚು ಡಿಫ್ರೆನ್ಸ್ ತೋರಿಸ್ತೈತೆ ಅಲ್ಲಿಗೆ ಇಲ್ಲಿಗೆ ನಮ್ಮ ಬಾರ್ಡ್ರಿಗೆ, ಸಿನ್ನೂರು ಬಾರ್ಡ್ರಿಗೆ.
ಹ್ಞೂ ಸರ್.
ಫಾರ್ಟಿ ಸೆವೆನ್ ಸ್ಟಾರ್ಟಿಂಗ್
ಅಂದರೆ ಅಲ್ಲಿ ಹೆಚ್ಚು ಕಡಿಮೆ ವಾಟರ್ ಡಿವಿಷನ್ನವ್ರು ಆರುನೂರು ಕ್ಯೂಸಿಕ್ ಹೆಚ್ಚು ಬಳಸ್ಯಂತಾರ ನೀರು.
ಹೆಚ್ಚಿಗೆ ಬಳಸ್ತಾರೆ
ಮೇಲ್ ಮಾಡ್ತಾರೆ.
ಇದು ಇದು ನಂಬರ್ ಒನ್.
ಸರ್. ಸರ್, ಇದು ಇನ್ನೊಂದು ಅಲ್ಲ, ಇದು ಸ್ವಲ್ಪ ಬರ್ಕೊಳ್ಳೋದು ಗ್ಯಾಪ್ ಆಯ್ತು ಸರ್.
ಸ್ವಲ್ಪ ಇದು ಮುಗಿಸ್ಬಿಡುತ್ತೆ, ಆಮೇಲೆ ಕೇಳ್ರಿ ನೀವು.
ಈಗ ಮೂರು ಪಾಯಿಂಟ್ ಮೂರು ಐದು ಮೀಟ್ರ್ ಅಂತಂದರೆ ಎಷ್ಟು ಕ್ಯೂಸೆಕ್ ಆಗುತ್ತೆ ಸರ್ ಅಲ್ಲಿ?
ಅದೇ ರೀ ಹೇಳಿ, ಈಗ ಮೈಲ್ ನಂಬರ್ ಟೂದಾಗ ಮೂರು ಪಾಯಿಂಟ್ ಎಂಟು ಮೀಟ್ರ್ ಏನೋ ಯೋಜನಾ ಅಧಿಕಾರಿಗಳು ನೀಡಿದ ಗೇಜ್ ಒಂದೊಂದೇ ಹೇಳ್ಬಿಡ್ತೀನಿ ಸರಿ ಬರ್ಕರಿ.
ಹ್ಞೂ ಸರ್. ಅಲ್ಲ ಸರ್, ನಲ್ವತ್ತೇಳು ಹೇಳ್ಬಿಡಿ ಸರ್. ಹಾಂ ಸರ್. ಹ್ಞೂ ಸರ್.
ಮೈಲ್ ನಂಬರ್ ಟೂದಲ್ಲಿ ತ್ರೀ ಪಾಯಿಂಟ್ ಏಯ್ಟ್ ಅವರು ಯೋಜನಾ ಗೇಜ್ಗಳು ಕೊಟ್ಟು ತೋರಿಸಿರೋದು ಅವರು ಮೂರು ಪಾಯಿಂಟ್ ಎಂಟು ಗೇಜ್ ಮೀಟ್ರ್ ಗೇಜ್ ಇದೆ ಅಂತ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ವಾಸ್ತವವಾಗಿ ಕಂಡು ಬಂದಿರೋದು three point six two ಮೀಟ್ರ್ನಾಗ.
Six two yes sir.
ಅಂದ್ರೆ ಅಲ್ಲಿಗೆ ಎಷ್ಟು ಕ್ಯೂಸಿಕ್ ಆಗ್ತಾವೆ? ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ಪಾಯಿಂಟ್ ಟೂ ಫೈವ್ ಕ್ಯೂಸಿಕ್ ನೀರು.
Okay sir.
ಮೂರು ಸಾವಿರದ ಆರುನೂರ ಅರವತ್ತೆರಡು ಬು ಮೀಟ್ರಿಗೆ ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ಕ್ಯೂಸಿಕ್ ನೀರಲ್ಲಿ ಜೀರೋದಲ್ಲಿ ಡ್ರಾ ಮಾಡಿದಂಗೆ.
ಹ್ಞೂ cusec. Yes yes sir.
Mile number twenty ಫೋರ್ದಾಗ ನಾ four point two zero ಇಲ್ಲಿ ತೋ ಇಲ್ಲಿ ತೋರಿಸೋದು, ಮುಂದೆ ತೋರಿಸೋದು ಮೀಟ್ರ್ನ್ಯಾಗ ತೋರಿಸೋದು ಫೋರ್ ಪಾಯಿಂಟ್ ಫೈವ್ ಜೀರೋ ತೋರಿಸ್ತೈತೆ ಗೇಜ್ನ್ಯಾಗ.
ಹ್ಞೂ sir. Yes sir. Metre five. Yes
ಅಂದ್ರೆ ಅಲ್ಲಿಗೆ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಇನ್ನೂರ ಹದಿನಾರು cusec ನೀರಾದವು.
cusec
ಅಂದ್ರೆ ಅಲ್ಲಿಗೆ ಅಲ್ಲಿಗೆ ಇಪ್ಪತ್ನಾಲ್ಕು ಕ್ಯೂಸಿಕ್ ಡಿಫ್ರೆನ್ಸ್ ಬರುತ್ತೆ. ಎಲ್ಲೇ ಮೈಲ್ ನಂಬರ್ ಎರಡಕ್ಕೂ ಮೈಲ್ ನಂಬರ್ ಇಪ್ಪತ್ತಕ್ಕೂ ಇಪ್ಪತ್ತಕ್ಕೆ ನಲವತ್ತೆಂಟು, ನಲವತ್ತೆಂಟರಾಗ ಹದಿನಾರು ಹೋದ್ರೆ ನಾಲ ನಲವತ್ತೆಂಟರಾಗ ಹದಿನಾರು ಹೋದ್ರೆ
ಇಪ್ಪತ್ನಾಲ್ಕು. ಮೂವತ್ತೆರಡು. ಮೂವತ್ತೆರಡು.
ಮೂವತ್ತೆರಡು ಮೂವತ್ತೆರಡು ಕ್ಯೂಸಿಕ್ ಡಿಫ್ರೆನ್ಸ್ ಬರುತ್ತೆ.
ಮೂವತ್ತೆರಡು.
ಅಂದ್ರೆ ಅಷ್ಟಕ್ಕೆ ಆ ಗ್ಯಾಪಿಗೆ.
ಹೌದು ಸರ್.
ಅದರಂಗೆ ಮೈಲ್ ನಂಬರ್ ಮೂವತ್ತೆಂಟರಲ್ಲಿ three point four eight seven gauge ಗೇಜಿನ ಪ್ರಕಾರ ವಾಸ್ತವವಾಗಿ ಅಲ್ಲಿ ಕಂಡು ಬರೋದು ತ್ರೀ ಪಾಯಿಂಟ್ ಸಿಕ್ಸ್ ಫೈವ್.
ಹ್ಞೂ ಸರ್.
ಅಲ್ಲಿಗೆ ಮೂರು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಕ್ಯೂಸಿಕ್ ಆಯ್ತು.
ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು. ಹ್ಞೂ ಸರ್.
ಅಂದರೆ ಎಂಟುನೂರು ಕ್ಯೂಸಿಕ್ ಡಿಫ್ರೆನ್ಸ್ ಐತೆ. ಎಲ್ಲಿಗೆ? ಮೈಲ್ ನಂಬರ್ ತರ್ಟಿ ಏಯ್ಟ್ಲಿಂದ twenty four.
ಇಪ್ಪತ್ನಾಲ್ಕರಿಂದ ಮೂವತ್ತೆಂಟರ. Yes sir.
ಈಗ ಮೈಲ್ ನಂಬರ್ ಫಾರ್ಟಿ ಸೆವೆನ್ ನಮ್ಮ taluka start border gauge three point five two ತೋರಿಸ್ತೈತಿ ಏನು ಗೇಜ್.
Yes sir. Yes sir. Yes sir.
ಅಲ್ಲಿ ಆ್ಯಕ್ಚುಯಲ್ ಇರೋದು three point three five.
Three five.
ಅಂದರೆ ಅಲ್ಲಿಗೆ ಎರಡು ಸಾವಿರದ ನಾನ್ನೂರ ಐವತ್ತೆಂಟು ಕ್ಯೂಸಿಕ್. ಅಂದರೆ ಎಷ್ಟಾಯಿತು? ಮೂವತ್ತಾರು ಇಪ್ಪತ್ನಾಲ್ಕು ಈ ಮೂರು ಸಾವಿರದ ಆರುನೂರ ಇಪ್ಪತ್ನಾಲ್ಕರಾಗ ಇಪ್ಪತ್ನಾಲ್ಕು ನೂರು ಹೋದ್ರೆ ಎಷ್ಟು ಉಳಿತು? ಹನ್ನೆರಡು ನೂರು ಡಿಫ್ರೆನ್ಸ್ ಆಯ್ತು.
ಹನ್ನೆರಡು ನೂರು ಹನ್ನೆರಡು ನೂರು ಸರ್.
ಹನ್ನೆರಡು ನೂರು ಕ್ಯೂಸೆಕ್ ಡಿಫ್ರೆನ್ಸ್ ಆಯ್ತು. ಮೈಲ್ ನಂಬರ್ ಅರವತ್ತು ಅಂದ್ರೆ ನಮ್ಮ ತಿಡಿಗಾಳ ಹತ್ರ ಬರ್ತದೆ, ಅಲ್ಲೇ ತ್ರೀ ಪಾಯಿಂಟ್ ಟೂ ತ್ರೀ ಐತಿ.
ಹ್ಞೂ ಸರ್. ಟೂ ತ್ರೀ
ಅದು ಯೋಜನಾ ನೀಡಿದ ಗೇಜ್ ಇರೋದು.
ಹ್ಞೂ ಸರ್.
ಅಲ್ಲಿ ಡಿಫರೆನ್ಸ್ ಇರೋದು ಟೂ ಪಾಯಿಂಟ್ ನೈನ್ ಫೈವ್.
ಓ
ಅಂದ್ರೆ ಅಲ್ಲಿಗೆ ಐದು ಪ್ಲಸ್ ಇಪ್ಪತ್ತೆಂಟು ಸೆಂಟಿಮೀಟ್ರ್ ಡಿಫರೆನ್ಸ್ ಬರುತ್ತೆ ಅಲ್ಲಿಗೆ ಅಲ್ಲಿಗೆ.
ಗೇಜ್ ಎಷ್ಟೇ ಸರ್?
ಗೇಜು ಎರಡು ಸಾವಿರದ ಇಪ್ಪತ್ತೊಂದು ನಾನ್ನೂರ ಐವತ್ತು ನಾನ್ನೂರ ಇಪ್ಪತ್ತು ಕ್ಯೂಸೆಕ್ ಡಿಫರೆನ್ಸ್ ಬರ್ತಾವೆ. ಇನ್ನು ಮೈಲ್ ನಂಬರ್ ಅರವತ್ತೊಂಬತ್ತು, ಈಗ ಇದೇ ಇಂಪಾರ್ಟೆಂಟ್. ಈಗ ಅದು ಈಗೇನೋ ನಮ್ಮ ಮುಂದೆ ಹೇಳ್ತಾನೆ, ಅದು two point six zero metre ತೋರಿಸ್ತೈತೆ ಅಲ್ಲಿ ಮೈಲ್ ನಂಬರ್ ಸಿಕ್ಸ್ನಲ್ಲಿ.
ಹ್ಞೂ ಹ್ಞೂ sir.
Actual two point six zero gauge gauge actual ಆ್ಯಕ್ಚುಯಲ್ ಇರೋದು ಅಲ್ಲಿ two point three three zero.
gauge ಇರೋದು ಇರೋದು ಹ್ಞೂ ಸರ್. Okay sir.
ಅಲ್ಲಿಗೆ ಹದಿನಾರು ನೂರ ತೊಂಬತ್ತು ಕ್ಯೂಸೆಕ್ ಅಲ್ಲಿ ಹೋಗ್ತೈತೆ ನೀರು.
ಹ್ಞೂ ಸರ್.
ಅಂದರೆ ಇಲ್ಲಿಗೆ ಅಲ್ಲಿಗೆ ಆರುನೂರ ಎಪ್ಪತ್ತು ಕ್ಯೂ ಆರುನೂರು ಆರುನೂರ ಎಪ್ಪತ್ತು ಕ್ಯೂಸೆಕ್ ಡಿಫ್ರೆನ್ಸ್ ಆಗ್ತದೆ ಇಲ್ಲಿಗೆ ಇಲ್ಲಿ. ಇಲ್ಲಿ ನೂರ ನಾಲ್ಕರಲ್ಲಿ zero point nine zero zero six zero ತೋರಿಸಿ ನೂರ ಮೂವತ್ತೊಂಬತ್ತು ಕ್ಯೂಸೆಕ್ ಕೆಳಗೆ ಹೋಗ್ತಾವಂತ ಅವ್ರು ವರದಿ, ಇಷ್ಟು ಡಿಫ್ರೆನ್ಸ್ ಐತೆ ಅಂಬೋದು ಒಂದು ವರದಿ ಕೊಟ್ಟಾರ.
ಓಕೆ
ಇದಾದ್ಮೇಲೆ ಮತ್ತೆ ಬೇರೆ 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 ವರದಿಗಳನ್ನು ಆಗ್ಯಾವ, ಸರ್ವೆ ಮಾಡಿ ಎಲ್ಲ ಮಾಡಿ ಇವೆಲ್ಲ ಮಾಡಿದ ಮೇಲೆ ಇಷ್ಟು ಡಿಫ್ರೆನ್ಸ್ ಐತೆ ಅಂತೇಳಿ ಎಲ್ಲ ಗುರ್ತಾದ ಮೇಲೆ ಪದೇ ಪದೇ ನಾವು ಮಾಡ್ಲಿಕ್ಕಾಗಿನೂ ಎರಡು ಮೂರು ಸಲ ಸರ್ವೆ ಮಾಡಿಸಿ ಕರೆಕ್ಟಾಗಿ ಪ್ರಾರಂಭಲಿದ್ದ ಕೊನೆವರೆಗೂ ಇನ್ಸ್ಟಾಲ್ ಮಾಡೇ ಇಲ್ಲ ಅವರು. ಇವತ್ತಿಗೂ ಸುಮಾರು ಏಳೆಂಟು ವರ್ಷಲಿದ್ದ ಅದೇ ರೀತಿ ಪೆಂಡಿಂಗ್ ಬಿಟ್ಕಂತಲೇ ಬಂದ್ಬಿಟ್ಟಿದ್ದಾರೆ.
ಓಕೆ.
ಯಾರು ನೀರಾವರಿ ಇಲಾಖೆದವರು ಟೋಟಲ್ ಲೆಫ್ಟ್ ಬ್ಯಾಂಕ್ನಾಗ. ಇದರಿಂದ ಸಮಸ್ಯೆ ಏನಾಗುತ್ತೆ, ಇವೆಲ್ಲ ಅಂಕಿಅಂಶಗಳು ನೋಡ್ಲಿಕ್ಕಾಗಿ ಆರುನೂರರಿಂದ ಎಂಟುನೂರು ಕ್ಯೂಸಿಕ್ಕು ವಡ್ರೈಟಿ ಡಿವಿಷನ್ ನೀರು ಹೆಚ್ಚಿಗೆ ಬಳಸಿಕೊಂತಾರೆ ಅನ್ನಾಥರೈಸ್ಡಾಗಿ. ಇದು ನಂಬರ್ ಒನ್. ಎರಡನೇದು, ಇದ್ರ ಬಗ್ಗೆ ನಮ್ಮ ಅಧಿಕಾರಿಗಳು ಕೂಡ ದಿನಾಂಕ ಇಪ್ಪತ್ತೆರಡು ಎರಡು ಇಪ್ಪತ್ತೆರಡು ಜುಲೈ ಇಪ್ಪತ್ತ್ನಾಲ್ಕಕ್ಕೆ ಸುದೀರ್ಘವಾಗಿ ಒಂದು ಪತ್ರ ಬರೆದಾರೆ. ಇವೆಲ್ಲ ಇಟ್ಕೊಂಡು ಈ ನಿಮ್ಮ ಪ ಪತ್ರ ಬರೆದು ಆ ಪತ್ರದಲ್ಲಿ ಎಲ್ಲ ವಿಷಯಗಳು ಮೆನ್ಷನ್ ಮಾಡಿದ್ದಾರೆ. ಈ ರೀತಿ ಆಗಿದೆ, ಈ ರೀತಿ ಆಗಿದೆ ಅಂಥೇಳಿ ಮಾಡಿಕ ಮಾಡ್ಕೊಂಡು ಪತ್ರ ಬರೆದಿದ್ದಾದ ಮೇಲೆ ನೀರು ಬರೋದಕ್ಕಿಂತ ಒಂದು ನಾಲ್ಕು ದಿವಸ ಮೊದಲು ಮಾನವಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರು ಏನು ಮಾಡಿದ್ದಾರೆ, ಅಲ್ಲೇ ನಿಮ್ಮ ವಿಜಯ ಕರ್ನಾಟಕದಾಗ ಕವರ್ ಆಗಿದೆ ನೋಡ್ರಿ ಅದು ಪೇಪರ್ನಲ್ಲಿ ಇಪ್ಪ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಮೇಜರಿಂಗ್ ಗೇಜ್ ಸ್ವಂತ ತಯಾರು ಮಾಡಿ ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆ sixty nine mile sixty nine ನಮ್ಮ ಸಿಂಧನೂರು ತಾಲೂಕು ಬಾರ್ಡ್ರ್ ಕೆಳಗೆ ಒಂದು ಐವತ್ತು ಫೀಟ್ ನೂರು ಫೀಟ್ ಬಿಟ್ಟು ಒಂದು ಸಪ್ರೇಟ್ ಒಂದು ಸ್ವಂತ ಗೇಜ್ ಮಾಡಿಕೊಂಡು ಅದರಲ್ಲಿ ಒಂದೂವರೆ ಅಡಿ ಡಿಫ್ರೆನ್ಸ್ ಬರುತ್ತಂತೇಳಿ ಇದು ಈ ರೀತಿ ಹಾಕಿ ಪೇ ಇದೆಲ್ಲ ಕವರ್ ಹಾಕಿ ಗೊಂದಲಗಳು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಈಗ ಅದ್ರ ಮ್ಯಾಗೆಲ್ಲ ಕೆಳಭಾಗದ ರೈತರು ಸಿನ್ನೂರು ತಾಲೂಕದವರು ಹೆಚ್ಚು ನೀರನ್ನು ಬಳಸಿಕೊಂಡು ಗೊಂದಲ ಮಾಡಕತ್ತಾರೆ ಎಂಬುದು ಒಂದು ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ಕೆಳಭಾಗದಲ್ಲಿ ನಡೆದಿದೆ. ಇದಾಗಬಾರ್ದು. ಯಾವುದೇ ಅಧಿಕಾರಿಗಳು ಇರಲಿ, ಅವ್ರಿಗೊಂದು ಇತಿಮಿತಿ ಇರುತ್ತೆ. ಆ ಇತಿಮಿತಿ ವ್ಯಾಪ್ತಿಯಲ್ಲೇ ಚೀಫ್ ಇಂಜಿನಿಯರು, ಮುಖ್ಯ ಇಂಜಿನಿಯರು ಅವರೇನು ನಿರ್ಧಾರ ಮಾಡಿ ಈ measuring gauge Karnataka Krishnaraja Sagar K Karnataka engineering ಸಂಶೋಧನಾ ಕೇಂದ್ರ ಕೃಷ್ಣರಾಯ ಸಾಗರ್ ಅವ್ರ ವರದಿ ಆಧಾರದ ಮೇಲೇ ಇವು ಗೇಜ್ಗಳು ನಿರ್ಧಾರ ಮಾಡಬೇಕು, ಅವರೇ ಬಂದು ಹಾಕ್ಬೇಕು. ಇದು ಬಿಟ್ಟು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಎ ಡಬ್ಲ್ಯೂಗಳಾಗಲಿ ಯಾರಿಗೂ ಅಧಿಕಾರ ಇಲ್ಲ. ಆದರೆ ಕೆಳಭಾಗದಲ್ಲಿರ್ತಕ್ಕಂಥ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರು ಈ ರೀತಿ ಸಪ್ರೇಟ್ ಒಂದು ಸ್ವಂತ ಗೇ ಮೆಜರಿಂಗ್ ಗೇಜ್ ಮಾಡಿ ಅದನ್ನೆಲ್ಲ ಹಾಕಿ ಕೆಳಭಾಗದ ರೈತ ಮುಖಂಡರಿಗೆ, ರಾಜಕೀಯ ರಾಜಕಾರಣಿಗಳಿಗೆ, ರೈತರಿಗೆ ಅವನ್ನೆಲ್ಲವನ್ನ ಈ ರೀತಿ ಗೇಜ್ ಡಿಫ್ರೆನ್ಸ್ ಇದೆ, ಸಿಕ್ಸ್ಟಿ ನೈನ್ ಇಷ್ಟಿದೆ, ನಮ್ದು ಇಷ್ಟು ಬರುತ್ತೆ, ಇಷ್ಟು ನೀರು ನಮಗೆ ಹೆಚ್ಚು ಬೇಕು ಎಂಬ ಗೊಂದಲಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ಭಾಳ ತಪ್ಪು ನಿರ್ಧಾರಗಳು, ಇದು ಖಂಡನೀಯವಾದಂಥ ವಿಚಾರ. ಈ ರೀತಿ ನಿರ್ಧಾರ ಮಾಡಬಾರ್ದು. ಈಗಾಗಲೇ ಇದರ ಬಗ್ಗೆ ನಾನು ಅನೇಕ ಸಂದರ್ಭದಲ್ಲಿ ಕೂಡ ಈ ಚೀಫ್ ಇಂಜಿನಿಯರ್ಗೆ ಇವೆಲ್ಲ ಗೇಜ್ಗಳು ಮತ್ತೇನೂ ಪತ್ರ ಬರೆದಿದ್ದೀನಿ ರೀಸೆಂಟಾಗಿ. ಇದನ್ನು ಎಲ್ಲವೂ ಮೇಲ್ಭಾಗದಿಂದ ಹಿಡಿದು ಎಲ್ಲವೂ ಸರಿಪಡಿಸ್ಬೇಕು. ಕೆಳಭಾಗದವ್ರಿಗೆ ಬರ್ತಕ್ಕಂಥ ನಮ್ಮ ಸಿಂಧನೂರು ಮೈಲ್ ನಂಬರ್ ಫಾರ್ಟಿ ಸೆವೆನಿಗೆ ಪ್ರಪೋರ್ಷನೇಟಾಗಿ ಎಷ್ಟು ನಮಗೆ ಕೊಡಬೇಕು, ನಮಗೆ ಕೊಡ್ಬೇಕು, ಗೇಜ್ಗಳು ಕರೆಕ್ಟ್ ಮಾಡಿ. ನಾವು ಸಿಕ್ಸ್ಟಿ ನೈನಲ್ಲಿ ಎಷ್ಟು ಕೊಡ್ಬೇಕು, ಕೆಳಗಳವ್ರಿಗೆ ಕೊಡಬೇಕು. ಸಿಕ್ಸ್ಟಿ ನೈನ್ಲಿದ್ದ ಒನ್ not ಫೋರಿಗೆ ಏನು ಕೆಳಗಲಿದ್ದು ಕೊಡಬೇಕು, ಅವ್ರು ಅಷ್ಟು ಕೊಟ್ರೇ ನೀರಾವರಿ ಇಲಾಖೆಯಲ್ಲಿ ನೀರಿನ ಸರಬರಾಜು ಮಾಡೋಕ್ಕೆ ಅವಕಾಶ ಇರ್ತೈತೆ. ಅದನ್ನು ಬಿಟ್ಕೊಂಡು ಈ ರೀತಿ ಗೊಂದಲಗಳನ್ನು ಸೃಷ್ಟಿ ಮಾಡಿ ರೈತರ ರೈತರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ, ಒಡಕನ್ನು ಮೂಡಿಸಿ ಗಲಾಟೆ ಆಗ್ತಕ್ಕಂಥ ವಾತಾವರಣನ ನಿರ್ಮಾಣ ಯಾವ ಅಧಿಕಾರಿಗಳು ಮಾಡಬಾರ್ದು. ಮುಂದಾದರೂ ಕೂಡ ಎಲ್ಲ ನೀರಾವರಿ ಇಲಾಖೆ ಎಡದಂಡೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇದನ್ನು ಸರಿಪಡಿಸಿಕೊಂಡು ಆ ಆಧಾರದ ಮೇಲೇ ನಾವು ನೀರನ್ನು ಸದ್ಬಳಕೆ ಮಾಡ್ಕೋಬೇಕು. ಆ ಮಾಪನಾ ಕೇಂದ್ರದಲ್ಲಿ ಕೆ ಆರ್ ಎಸ್ನವರವರು ಕರ್ನಾಟಕ ಇಂಜಿನಿಯರಿಂಗ್ ಸಂಶೋಧನಾ ಕೇಂದ್ರ ಏನು ಮೈಸೂರಿದೆ, ಅವರೇನು ಅಳತೆ ಮಾಪನ ಮಾಡಿ ತಂದು ಫಿಕ್ಸ್ ಮಾಡಿ ಕೊಡ್ತಾರೆ, ಅದರ ಆಧಾರದ ಮೇಲೇ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ಬೇಕು ಹೊರತಾಗಿ ವೈಯಕ್ತಿಕವಾಗಿ ಒಬ್ಬರು ಸಿರುವಾರದವ್ರು ಮಾಡಿದರು, ನಾಳೆ ಸಿನ್ನೂರವ್ರು ಮಾಡಿದರು, ನಾಳೆ ವಡ್ರಟ್ಟಿದವರು ಮಾಡಿತ್ತಂದರೆ ಅದನ್ನು ಇಡೀ ಡಿವಿಷನ್ನಲ್ಲೇ ಗೊಂದಲ, ಈ ಎಡದಂಡೆ ನಾಲೆ ವ್ಯಾಪ್ತಿಯಲ್ಲೇ ಗೊಂದಲವು ಸೃಷ್ಟಿ ಆಗ್ತಾವೆ. ಅದಕ್ಕೆ ಆಸ್ಪದ ಕೊಡಲಾರ್ದಂಗೆ ಮುಖ್ಯ ಇಂಜಿನಿಯರ್ ಎಚ್ಚೆತ್ಕೊಂಡು ಈಗಲಿದ್ದಾನೆ ಅವನ್ನೆಲ್ಲವನ್ನ ಇದನ್ನು ಸರಿಪಡಿಸಿ, ಆಮೇಲೆ ಈಗ ನಿನ್ನೆ ದಿವಸ ಪತ್ರಿಕೆಯಲ್ಲಿ ನಾನು ಓದಿದೆ, ಕೆಲವೊಂದು ರೈತ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿ ಈಗೇನು ಹೊಸ್ದಾಗಿ ಅಳವಡಿಸ್ಯಾರ ಅದ್ರ ಪ್ರಕಾರನೇ ಮಾಪಿನ ಪ್ರಕಾರ ನಮಗೆ ನೀರು ಸರಬರಾಜು ಮಾಡಬೇಕು ಎಂಬೊಂದು ಮನವಿ ಕೊಟ್ಟಿದ್ದಾರೆ.
ನೀರು ಕೊಡಿ
ಇವೆಲ್ಲ ತಪ್ಪು ಸಂದೇಶಗಳು, ನಿರ್ಧಾರಗಳು, ನಿರ್ಣಯಗಳು ರೈತರಿಗೆ ಹೋಗಿ ಗೊಂದಲ ಸೃಷ್ಟಿ ಆಗ್ತವೆ. ದಯವಿಟ್ಟು ನಾನು ಚೀಫ್ ಇಂಜಿನಿಯರಿಗೆ ಒತ್ತಾಯ ಮಾಡೋದಿಷ್ಟೇ, ಇದನ್ನು ಸರಿ ಆದಷ್ಟು ಬೇಗ ಇದನ್ನು ಸರಿಪಡಿಸ್ಬೇಕು. ಎಲ್ಲ ಗೇಜುಗಳನ್ನು ಸರಿಪಡಿಸಿ ಪ್ರಪೋರ್ಷನೇಟ್ ಆಗಿ ಆ ನೀರಾವರಿ ಇದ್ರ ಪ್ರಕಾರ ಎಷ್ಟೆಷ್ಟು ಎಷ್ಟೆಷ್ಟು ಆ ಸಂಶೋಧನಾ ಕೇಂದ್ರ ಕೆ ಆರ್ ಎಸ್ ಏನು ಮಾಡುತ್ತೆ ಅದನ್ನು ನಿರ್ದಿಷ್ಟವಾಗಿ ಹೇಳಿ ಆ ಮಾಪನಾ ಕೇಂದ್ರಗಳೆಲ್ಲ ಸರಿಪಡಿಸಿ ರೈತರ ಗೊಂದಲಗಳಿಗೆ ತಿಲಾಂಜಲಿ ಆಡ್ತಕ್ಕಂಥ ಪ್ರಯತ್ನ ಮುಖ್ಯ ಇಂಜಿನಿಯರು ಮಾಡಬೇಕಾಗಿದೆ ಎಂಬ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ನಮ್ಮ ಕಾರ್ಯ ಕಾರ್ಯನಿರ್ವಾಹಕ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ರ ಬಗ್ಗೆ ಇಪ್ಪತ್ತೆರಡಕ್ಕೂ ಒಂದು ರಿಪ್ಲೈ ಮಾಡಿದ್ದಾರೆ. ಇದನ್ನು ಎಲ್ಲೆಲ್ಲಿ ಏನೇನು ಯಾ ಯಾವ ರೀತಿ ಆಗ್ಯಾವ, ಏನಾಗ್ಯಾವ, ಇದನ್ನು ಯಾರು ಈಗ ಮಾಡೋದು ಸರಿಯಲ್ಲ ಇದೆಂಬ ಪತ್ರನೂ ಕೂಡ ಅವ್ರು ಬರೆದಿದ್ದಾರೆ ನಮ್ಮಲ್ಲಿ ಲೋಕಲ್ ಇಂಜಿನಿಯರ್ಸು. ಅದ್ರದ್ದು ಪತ್ರನೇ ಇದೆ ಈಗ ಇಲ್ಲಿ ಈಗ ಬರ್ದಾರೆ. ಏನು ಬರ್ದಾರೆ ಅಂದರೆ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದ ಉಲ್ಲೇಖ ಪತ್ರ ಒಂದು ಎರಡು ತುಂಗಭದ್ರಾ ಎಡದಂಡೆ ಮುಖ್ಯ ಕಾಲುವೆ ಚೈನ್ ನಂಬರ್ ಟ್ವೆಂಟಿ ಏಯ್ಟರಿಂದ ನೂರ ಎಂಟರವರೆಗೂ ಗೇಜ್ ವ್ಯತ್ಯಾಸ ಪರಿವೀಕ್ಷಣೆ ಮಾಡಿ ಕೆ ಇ ಇ ಸಂಖ್ಯೆ ಕೃಷ್ಣರಾಜ ಸಾಗರ್ ಅವರು ಸ್ಟೇಜ್ ಡಿಸ್ಚಾರ್ಜ್ ಕರ್ವ್ ವರದಿಯನ್ನು ಸಲ್ಲಿಸಿರುತ್ತಾರೆ. ಆದರೆ ಸದರಿ ವರದಿಯನ್ವಯ ಗೇ ಕಾಲುವೆ ಗೇಜ್ ವ್ಯತ್ಯಾಸವನ್ನು ಸರಿಪಡಿಸಿ ಕಾಲುವೆ ಗೇಜ್ ಅಳವಡಿಸಲು ಮೇಲಾಧಿಕಾರಿಗಳಿಂದ ಸೂಕ್ತ ನಿರ್ದೇಶನ ಬಂದಿರುವುದಿಲ್ಲ. ಇದ್ರದ್ದೊಂದು ಕಾಪಿ ಕೊಟ್ಬಿಡಂದ ಪೂರ್ಣ ಎಲ್ಲ ಡಿಟೇಲ್ ಬರ್ದಾರೆ ಇದ್ರಾಗೆಲ್ಲ.
ಕೊಟ್ಬಿಡ್ರಿ ಸರ್.
ನಮ್ಮ ಸಿನ್ನೂರು ತಾಲೂಕ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದೇನು ಏನೇನು ಆತವ ಏನೇನಿಲ್ಲ ಅಂತ ನಾನು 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 ಹೇಳೋದಿಷ್ಟೇ, ಈ ಏನು ಮಾಪನಾ ಕೇಂದ್ರಗಳೇನಿದಾವ ಇವೆಲ್ಲವೂ ಕರ್ನಾಟಕ ಸಂಶೋಧನಾ ಇಂಜಿನಿಯರಿಂಗ್ ಕೇಂದ್ರ ಕೆ ಆರ್ ಎಸ್ ಡ್ಯಾಮ್ನಲ್ಲಿ ಆ ಸಂಶೋಧನಾ ಕೇಂದ್ರ ಇದೆ.
ಹೌದು ಸರ್. ಹಾಂ, ಅದ್ರ ಅದರಂತೆ ಹ್ಞೂ ಸರ್, ಅದರಂತೆ
ಅವರೇ ಬರ್ತಾರೆ, ಅವರೇ ಮಾಡಬೇಕು, ಅವರೇ ಅಳವಡಿಸ್ಬೇಕು. ಅದನ್ನು ಅಳವಡಿಸೋಕೆ ಒತ್ತಾಯ ಮಾಡ್ತೀವಿ. ಈಗೇನು ಇಂಜಿನಿಯರ್ ಏನು ಮಾಡಿದಾನ ಇವ್ರೇನು ಇದ್ರ ಬಗ್ಗೆ ಇವತ್ತು ಜಿಲ್ಲಾಧಿಕಾರಿಗಳನ್ನು ಇಲ್ಲಿ ಮೀಟಿಂಗ್ ಇಟ್ಕೊಂಡಾರೆ. ನೀರು ಹೋಗಿಲ್ಲ, that is ಒಂದು ಪಾರ್ಟ್. ಅದು ಮ್ಯಾಗ ನೀರು ಹೋಗಿಲ್ಲ ಅಂತ ಮ್ಯಾಗಳವ್ರು ನೀರು ಕೊಟ್ಟರೆ ನಡುಗಳವ್ರು ನೀರು ಕೊಡ್ತಾರೆ. ಮ್ಯಾಗಳೂರ್ಲಿದ್ದ ಪ್ರಪೋರ್ಷನೇಟ್ನಾಗ ನೀರು ಕೆಳಗೆ ಬಂದರೆ ಈಗ ಮ್ಯಾಗ ನಮ್ಮ ಇದ್ರ ಪ್ರಕಾರ ಅನುಭವದಿಂದ ಹಿನ್ನೆಲೆಯಲ್ಲಿ ನಾಲ್ಕು ಸಾವಿರದ ಆರುನೂರು ಕ್ಯೂಸೆಕ್ ಬಿಟ್ಟಾಗ ಟ್ವೆಲ್ ಪಾಯಿಂಟ್ ಒನ್ ಟೂ ನೀರು ಗೇಜ್ ಬರ್ಬೇಕು ನಮಗೆ. ನಮಗೆ ಬರೀ ಹನ್ನೊಂದು ಹನ್ನೊಂದು ಫೀಟು ಎರಡು ಇಂಚು ಮೂರು ಇಂಚು ಬರುತ್ತೆ. ಅಲ್ಲಿ ಒಂದು ಅಡಿ ಡಿಫ್ರೆನ್ಸ್ ಬರುತ್ತೆ, ಕೆಳಗೆ ಒಂದು ಅಡಿ ಡಿಫ್ರೆನ್ಸ್ ಆಗದೆ ಅದು ಪ್ರಪೋರ್ಷನೇಟ್ ಆಗಿ ಹಿಂಗೆ ನೀರು ಬರ್ತಿರ್ತವೆ. ಹಿಂಗೆ ಇಲ್ಲಿ ಹನ್ನ ಹನ್ನೆರಡು ಅಡಿ ಇದ್ದರೆ ಇಲ್ಲಿ ಒಂಬತ್ತು ಅಡಿ, ಇಲ್ಲಿ ಹನ್ನೊಂದು ಅಡಿ ಇದ್ದರೆ ಇಲ್ಲಿ ಎಂಟು ಅಡಿ, ಮೂರು ಅಡಿ ಡಿಫ್ರೆನ್ಸ್ ಒಂದೊಂದು ತಾಲೂಕಲ್ಲಿ.
ಎಂಟು
ಸಿನ್ನೂರು ತಾಲೂಕಲ್ಲಿದ್ದ ಮಾನ್ಯವರು ಮೈಲ್ ನಂಬರ್ ಆ ಗೇಜ್ ಮೆಜರಿಂಗ್ ಗೇಜ್ ಏನಿದಾವ ಅಲ್ಲಲ್ಲಲ್ಲಲ್ಲೇ ಮಾನ್ಯ ನೂರ ನಾಲ್ಕು ಬಾರ್ಡ್ರ್ವರೆಗೂ ಮೂರು ಅಡಿ ಡಿಫ್ರೆನ್ಸ್ನಾಗ ಅರವತ್ತು ನಾ ಅರ್ತೊಂಬತ್ತನೇ ಮೈಲಿದ್ದ ನೂರ ನಾಲ್ಕರವರೆಗೂ ಮೂರು ಅಡಿ ಡಿಫ್ರೆನ್ಸ್ ಇರ್ಬೇಕು.
ಸಿಕ್ಸ್ಟೀನ್.
ನಮ್ಮದು ನಲ್ವತ್ತೇಳರಲ್ಲಿದ್ದ ಅರ್ತೊಂಬತ್ತರವರೆಗೂ ಮೂರು ಅಡಿ ಡಿಫ್ರೆನ್ಸ್ ಇರ್ಬೇಕು.
ಓಕೆ, ಬಳಕೆ ಮಾಡ್ತಾರೆ ಎಂಟು ಅಡಿ.
ಅಂದರೆ ಹನ್ನೆರಡು ಅಡಿ ಇದ್ದರೆ ಇಲ್ಲಿ ಒಂಬತ್ತು ಅಡಿ, ಹನ್ನೊಂದು ಇದ್ದರೆ ಇಲ್ಲಿ ಎಂಟು ಅಡಿ, ಇದು ಮೊದಲಿದ್ದ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಲೆಕ್ಕಾಚಾರದ ಇದರ ಮೇಲೆ ನೀರಾವರಿ ವ್ಯವಸಾಯ ಇಲಾಖೆ ಅಧಿಕಾರಿಗಳು ಮಾಡ್ಕೊಂಡು ಬಂದಿರೋದು. ರೈತರು ಅದೇ ರೀತಿ ಲೆಕ್ಕಗಳು ಇಟ್ಕೊಂಡೆ ವ್ಯವಸಾಯ ಮಾಡ್ಕೊಂಡು ಬಂದಾರೆ. ಆದರೆ ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನು ಮಾಡಿದ್ದಾನೆ ಮೊನ್ನೆಯಲ್ಲೇ, ಅದರಿಂದ ಭಾಳಷ್ಟು ಗೊಂದಲಗಳು ಸೃಷ್ಟಿ ಮಾಡತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಮುಖ್ಯ ಇಂಜಿನಿಯರ್ ಕಡಿವಾಣ ಹಾಕಬೇಕು, ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು.
ಅಲ್ಲ, ಅಧಿಕಾರಿ ಮೇಲೆ ಏನು ಕಂಪ್ಲೇಂಟ್ ಮಾಡಿದ?
ಅವನು ತಪ್ಪು ಮಾಡ್ಯಾನ, ಅವನ ಮ್ಯಾಗ ಕ್ರಮ ತಗೋಬೇಕಂತ ಒತ್ತಾಯ ಮಾಡ್ರಿ.
ಏನು ಸರ್ ಹೆಸರೇನು ರೀ?
ಏನಪ್ಪ ಹೆಸರು ಗೊತ್ತಿಲ್ಲ, ಯಾರೋ ಹೊಸ್ದಾಗಿ ಬಂದ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಏ ಇವು ಜೆರಾಕ್ಸ್ ಮಾಡಿಸ್ರಿ. ಆಮೇಲೆ ಇದನ್ನು ನಾನು ಬರ್ದೀನಿ ಪತ್ರ ನಿನ್ನೆನೇ. ಇವು ತುಂಗಭದ್ರಾ ಮುಖ್ಯ ಕಾಲುವೆ ಜೀರೋದಿಂದ ನೂರ ನಾಲ್ಕು ಮೈಲಿವರೆಗೂ ಕೃಷ್ಣ ಸಾಗರದಿಂದ ಸ್ಟೇಜ್ ಡಿಸ್ಚಾರ್ಜ್ ಕರ್ವ್ ತಯಾರಿಸಿ ಅಳವಡಿಸುವ ಕುರಿತಂತ ಒಂದು ಪತ್ರನೂ ಬರೆದೀನಿ ಚೀಫ್ ಇಂಜಿನಿಯರ್. ಮೊದಲೂ I C C ಸಭೆಗೂ ಚರ್ಚೆ ಮಾಡೀವಿ, ಮೊದಲು ಪತ್ರಗಳನ್ನು ಹಾಕಿವಿ, ಮೊದಲಿದ್ದ ಒತ್ತಡ ಮಾಡ್ಕೊಂತ ಬಂದ್ವಿ. ಭಾಳಷ್ಟು ವಿಷಯಗಳು ಇದ್ರ ಮ್ಯಾಗ ಆಗ್ಯಾವ. ಇವೆಲ್ಲ ಇವೆಲ್ಲ ರೆಕಾರ್ಡ್ಸ್ ಇದಾವೆ ಎಲ್ಲ. ಈಗ
ಏನು ಕಾರ್ಯರೂಪಕ್ಕೆ ಬರಕತ್ತಲ್ಲ ಸರ್ ಈಗ?
ಬರೆದು ಇಲ್ಲಿ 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 ಮೈಲ್ ನಂಬರ್ನ ಎರಡರಲ್ಲಿ ಎಡದಂಡೆನಲ್ಲಿ ಹದಿನೈದು ಕೆಳ ಕೆಳಗೆ ನಮಗೆ ಅವರಿಗೆ ಸುಮಾರು ಒಂದು ಇಪ್ಪತ್ತೇಳು ಸೆಂಟಿಮೀಟ್ರ್ನಷ್ಟು ಡಿಫ್ರೆನ್ಸ್ ಬರುತ್ತೆ ಅಲ್ಲಿಗೆ ಇಲ್ಲಿಗೆ ಗೇಜ್ಗಳಾಗಿ. ಈ ಕೊಡ ಇವ್ರ ಲೆಕ್ಕದ ಪ್ರಕಾರ ನೋಡಿದರೆ ಎಲ್ಲ ಎಲ್ಲ ವ್ಯತ್ಯಾಸಗಳಿದಾವೆ. ಅಲ್ಲೆಲ್ಲಿದ್ದ ಫ್ರಮ್ ಮೈಲ್ ನಂಬರ್ ಟೂಲಿದ್ದ ನೂರ ನಾಲ್ಕರವರೆಗೂ ಏಳು ಮಾಪನಾ ಕೇಂದ್ರದಲ್ಲಿ ವ್ಯತ್ಯಾಸಗಳಿದಾವೆ. ಅವನ್ನ ಸರಿಪಡಿಸ್ಬೇಕು ಅದನ್ನು.